ಪಾಕ್ ಧ್ವಜ ಹಾಕಿ ಸಿಕ್ಕಿಬಿದ್ದ ಏಷ್ಯಾನೆಟ್ ಸುವರ್ಣ ನ್ಯೂಸ್. ಭಾರತೀಯ ಮುಸ್ಲಿಮರ ಬಗ್ಗೆ ಹೇಳುವಾಗ ಪಾಕ್ ಧ್ವಜದ ಚಿತ್ರ ತೋರಿಸಿದ ಸುವರ್ಣ ನ್ಯೂಸ್. ದಿನವಿಡೀ ಮೋದಿ ಜಪ ಮಾಡುವ ಮಡಿಲ ಮೀಡಿಯಾಗಳು ಮುಸ್ಲಿಮರನ್ನ ಜರೆಯಲು, ಅವರ ವಿರುದ್ಧ ಇತರ ಸಮುದಾಯಗಳನ್ನ ಎತ್ತಿಕಟ್ಟಲು ಅದೇನು ಕಾರಣ ಸಿಗುತ್ತೆ ಅಂತ ಹೊಂಚು ಹಾಕಿ ಕಾಯುತ್ತಿರುತ್ತೆ. ಅದಕ್ಕೆ ತಕ್ಕ ಹಾಗೆ ಪ್ರಧಾನಮಂತ್ರಿಗೆ ಆರ್ಥಿಕ ವಿಚಾರಗಳ ಕುರಿತಾಗಿ ಸಲಹೆ ನೀಡುವ ಮಂಡಳಿ ಇಎಸಿ ಜನಸಂಖ್ಯೆ ಕುರಿತ ವರದಿಯೊಂದನ್ನ ಚುನಾವಣೆಯ ಸಂದರ್ಭದಲ್ಲೇ ಬಿಡುಗಡೆ ಮಾಡಿದ್ದು, ಅದು ಈ ಮಡಿಲ ಮೀಡಿಯಾಗಳಿಗೆ ಹಬ್ಬದೂಟ ನೀಡಿದಂತಾಗಿತ್ತು. ಸಾವಿರದ ಒಂಬೈನೂರ ಐವತ್ತರಿಂದ ಎರಡು ಸಾವಿರದ ಹದಿನೈದರ ಅವಧಿಯಲ್ಲಿ ಭಾರತದಲ್ಲಿ ಹಿಂದೂಗಳ ಒಟ್ಟಾರೆ ಜನಸಂಖ್ಯೆ ಕುಸಿತ ಆಗಿದೆ. ಇದೇ ವೇಳೆ ಮುಸ್ಲಿಮರ ಜನಸಂಖ್ಯೆ ಭಾರಿ ಏರಿಕೆ ಕಂಡಿದೆ ಎಂದು ವರದಿ ಹೇಳಿದ್ದು ಬಿಜೆಪಿ ಹಾಗೂ ಅದರ ಬಟ್ಟಂಗಿ ಚಾನೆಲ್ಗಳಿಗೆ ದೊಡ್ಡ ಸುದ್ದಿಯಾಯಿತು. ಮಡಿಕೇರಿಯಲ್ಲಿ ವಿದ್ಯಾರ್ಥಿನಿ ಮೀನಾಳನ್ನು ಕೊಂದ ಕೊಲೆಗಡುಕ ಪ್ರಕಾಶ್ ಆಕೆಯ ರುಂಡವನ್ನೇ ಹೊತ್ತೊಯ್ದರೂ ಯಾವ ಚಾನೆಲ್ಗಳಿಗೂ ಹಿಂದೂ ಹುಡುಗಿಯರು ಅಪಾಯದಲ್ಲಿದ್ದ ಹಾಗೆ ಕಾಣಲೇ ಇಲ್ಲ. ಆ ಭಯಾನಕ ಸುದ್ದಿ ದೊಡ್ಡ ಚರ್ಚೆಯೇ ಆಗಲಿಲ್ಲ. ಇದೇ ಜನಸಂಖ್ಯಾ ವರದಿ ಕುರಿತು ಸುವರ್ಣ ನ್ಯೂಸ್ನ ಅಜಿತ್ ಹನುಮಕ್ಕನವರ್ ನಿರ್ವಹಿಸುತ್ತಿದ್ದ ಚರ್ಚಾ ಕಾರ್ಯಕ್ರಮದಲ್ಲಿ ಭಾರತದ ಹಿಂದೂಗಳ ಜನಸಂಖ್ಯೆ ತಿಳಿಸಲು ಭಾರತದ ಧ್ವಜ, ಭಾರತದ ಮುಸ್ಲಿಮರ ಜನಸಂಖ್ಯೆ ತಿಳಿಸಲು ಪಾಕಿಸ್ತಾನದ ಧ್ವಜ ಬಳಸಿರುವುದು ಕಂಡುಬಂತು. ಈ ಬಗ್ಗೆ ಟ್ವೀಟ್ ಮಾಡಿ ದೇಶದ ಗಮನ ಸೆಳೆದಿದ್ದ ಆಲ್ಟ್ ನ್ಯೂಸ್ನ ಸಹ ಸಂಸ್ಥಾಪಕ ಮುಹಮ್ಮದ್ ಜುಬೇರ್ ಅವರು, ಭಾರತೀಯ ಹಿಂದೂಗಳಿಗೆ ಭಾರತದ ಧ್ವಜ ಮತ್ತು ಭಾರತೀಯ ಮುಸ್ಲಿಮರಿಗೆ ಪಾಕಿಸ್ತಾನದ ಧ್ವಜ ಬಳಸಲಾಗಿದೆ. ಏಷ್ಯಾನೆಟ್ ನ್ಯೂಸ್ ಮತ್ತು anchor Ajit Hanumakkanavar E A C P M ವರದಿಯನ್ನ ಚರ್ಚಿಸುವಾಗ ಇಪ್ಪತ್ತು ಕೋಟಿ ಭಾರತೀಯ ಮುಸ್ಲಿಮರನ್ನ ಹೀಗೆ ಚಿತ್ರಿಸಿದ್ದಾರೆ. karnataka ದ ಸಂಘಟನೆಗಳು ಈ ಆಂಕರ್ ಮತ್ತು ಚಾನೆಲ್ ವಿರುದ್ಧ ದೂರು ದಾಖಲಿಸುತ್ತವೆ ಎಂದುಕೊಂಡಿದ್ದೇನೆ ಎಂದು ಟ್ವೀಟ್ ಮಾಡಿದ್ದರು. ಈ ಬಗ್ಗೆ VarthaBharati ವೆಬ್ಸೈಟ್ ಕೂಡಲೇ ಸುದ್ದಿ ಮಾಡಿತು. ಆ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆಗೆ ಕಾರಣವಾಯಿತು. ಸುವರ್ಣ ನ್ಯೂಸ್ನ ಈ ಕೋಮುವಾದಿ ಮತ್ತು ದೇಶದ್ರೋಹಿ ಧೋರಣೆ ವಿರುದ್ಧ ಜನರಿಂದ ಭಾರಿ ಆಕ್ರೋಶ ವ್ಯಕ್ತವಾಯಿತು. ಸುವರ್ಣ ನ್ಯೂಸ್ ಹಾಗೂ ಅಜಿತ್ ಹನುಮಕ್ಕನವರ್ ಪ್ರಸಾರ ಮಾಡುವ ಕಾರ್ಯಕ್ರಮಗಳು ಹಾಗೂ ಅವರ ಧೋರಣೆಗೆ ತಕ್ಕ ಹಾಗೆಯೇ ಅವರ ಚಾನೆಲ್ನ ಕಾರ್ಯಕ್ರಮದಲ್ಲಿ ಗ್ರಾಫಿಕ್ಸ್ ಬಳಸಲಾಗಿದೆ. ಇದರ ವಿರುದ್ಧ ಸೂಕ್ತ ಕಠಿಣ ಕಾನೂನು ಕ್ರಮ ಕೂಡಲೇ ಆಗಬೇಕು ಎಂದು ಆಗ್ರಹ ಕೇಳಿಬಂತು. ಕೂಡಲೇ ಎಚ್ಚೆತ್ತುಕೊಂಡ ಸಂಘ ಪರಿವಾರದ I T cell ಮಂದಿ, ಇದು ಸುಳ್ಳು ಸುದ್ದಿ, ಸುವರ್ಣ ನ್ಯೂಸ್ ಹಾಗೆ ಪಾಕ್ ಧ್ವಜದ ಗ್ರಾಫಿಕ್ಸ್ ಬಳಸಲೇ ಇಲ್ಲ, ಯೂಟ್ಯೂಬ್ನಲ್ಲಿರುವ ಆ ಕಾರ್ಯಕ್ರಮದ ವಿಡಿಯೋದಲ್ಲೂ ಹಾಗೆ ಇಲ್ಲವೇ ಇಲ್ಲ ಎಂದು ವಿತಂಡವಾದ ಶುರು ಮಾಡಿದ್ರು. ಆದರೆ ಸುವರ್ಣ ನ್ಯೂಸ್ ಭಾರತೀಯ ಮುಸ್ಲಿಮರನ್ನ ಪಾಕ್ ಧ್ವಜದ ಚಿತ್ರದೊಂದಿಗೆ ಸಮೀಕರಿಸಿದ್ದ ವಿಡಿಯೋ ಪ್ರಸಾರ ಮಾಡಿತ್ತು ಎಂಬುದಕ್ಕೆ ಆಲ್ಟ್ ನ್ಯೂಸ್ ಬಳಿ ಸಾಕಷ್ಟು ಪುರಾವೆಗಳಿದ್ದವು. ಮೊದಲು ಪಾಕ್ ಧ್ವಜ ತೋರಿಸಿದ್ದ ಸುವರ್ಣ ನ್ಯೂಸ್ ಆ ಬಳಿಕ ಎಚ್ಚೆತ್ತುಕೊಂಡು ಆ ಭಾಗವನ್ನ ವಿಡಿಯೋದಿಂದ ಕಿತ್ತು ಹಾಕಿತ್ತು. ಎಲ್ಲೆಡೆ ವ್ಯಾಪಕ ಆಕ್ರೋಶ ವ್ಯಕ್ತವಾಗುತ್ತಲೇ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಶನಿವಾರ ವಿಡಿಯೋ ಮೂಲಕ ಕಣ್ತಪ್ಪಿನಿಂದ ತಪ್ಪಾಗಿದೆ, ಇದು ದುರುದ್ದೇಶವಿಲ್ಲದ ಅಚಾತುರ್ಯ ಎಂದು ಸ್ಪಷ್ಟನೆ ನೀಡಿ ವಿಷಾದ ವ್ಯಕ್ತಪಡಿಸಿದೆ. ಆದರೆ ಸುವರ್ಣ ನ್ಯೂಸ್ನ ಧೋರಣೆ, ಅದರಲ್ಲಿ ಆಗಾಗ ಪ್ರಸಾರವಾಗುವ ಕೋಮುವಾದಿ ನಿಲುವಿನ ಏಕಪಕ್ಷೀಯ ಕಾರ್ಯಕ್ರಮಗಳು, ಪ್ರಚೋದನಕಾರಿ ಮಾತುಗಳು ಹಾಗೂ ಅದರ ಆಂಕರ್ ಅಜಿತ್ ಹನುಮಕ್ಕನವರ್ ಅವರ ಸಂಘ ಪರಿವಾರ ಹಾಗೂ ಬಿಜೆಪಿಯನ್ನ ಬೆಂಬಲಿಸುವ ನಿಲುವುಗಳನ್ನ ಗಮನಿಸಿದ್ರೆ ಇದು ಕಣ್ತಪ್ಪಿನಿಂದ ಆದ ತಪ್ಪು ಅಲ್ಲ, ವಿಷಾದದಿಂದ ಮುಗಿಯುವಂತದ್ದಲ್ಲ. ಇದು ಸುವರ್ಣ ವಾಹಿನಿ ಹಾಗೂ ಅಜಿತ್ ಮನಸ್ಥಿತಿಯ ಅನಾವರಣ ಅಷ್ಟೇ ಅಲ್ಲ, ಅದೊಂದು ದುರುದ್ದೇಶಪೂರ್ವಕ ಕೃತ್ಯ.
ಭಾರತೀಯ ಮುಸ್ಲಿಮರ ಮೇಲಿನ ಸಂಘಟಿತ ಪಿತೂರಿ. ಹಾಗಾಗಿ ಸುವರ್ಣ ನ್ಯೂಸ್ನ ವಿಡಿಯೋವನ್ನ ದೇಶದ್ರೋಹ ಹಾಗೂ ಆಂತರಿಕ ದಂಗೆಗೆ ಪ್ರಚೋದನೆ ಎಂದು ಪರಿಗಣಿಸಿ ಕಾನೂನು ಕ್ರಮ ಆಗಬೇಕು ಎಂದು ಜನರು ರಾಜ್ಯ ಸರ್ಕಾರವನ್ನ ಆಗ್ರಹಿಸಿದ್ದಾರೆ.